ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಕಿನ್ನಾಳ ಗ್ರಾಮ ಪಂಚಾಯಿತಿಗೆ ಕೇಂದ್ರ ಸರ್ಕಾರದಿಂದ 2024ನೇ ಸಾಲಿನ ರಾಷ್ಟ್ರೀಯ ಗ್ರಾಮ ಪಂಚಾಯಿತಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಕರಕುಶಲ ಕಲೆಗೆ ಪ್ರಸಿದ್ಧವಾಗಿದೆ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚಿನ ಸಂಖ್ಯೆಯ ಮಹಿಳೆಯರು ಅಧ್ಯಕ್ಷರು ಮತ್ತು ಸದಸ್ಯರು ಇರುವುದರಿಂದ ಇದು ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಗ್ರಾಮ ಪಂಚಾಯಿತಿಗೆ ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿರುವುದಕ್ಕೆ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಆ ಮೂರು ಸಿಗಲಿಲ್ಲ ಅಂದ್ರೆ ಬರೀ ಇದ್ರಾಗ ಬರುತ್ತೆ ನೋಡಿ.
ದೂರದರ್ಶನದೊಂದಿಗೆ ಗ್ರಾಮಸ್ಥ ರಾಘವೇಂದ್ರ ಡಂಬಾಳ, ಈ ಪ್ರಶಸ್ತಿ ಲಭಿಸಿರುವುದು ತುಂಬಾ ಸಂತಸವಾಗಿದೆ.
ಆ ದೃಷ್ಟಿಯಿಂದ ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಡ್ತಾರೆ. ಇವತ್ತು ಯಾವುದೇ ವಿಷಯ ತಗೊಂಡ್ರೆ ಮಹಿಳೆಯರಿಗೆ ಫಸ್ಟ್ ಆದ್ಯತೆ ಇದೆ ನಮ್ಮ ಕಿನ್ನಾಳಲ್ಲಿ.
ಗ್ರಾಮ ಪಂಚಾಯಿತಿಯಲ್ಲಿ 25 ಸದಸ್ಯರಲ್ಲಿ 13 ಜನ ಮಹಿಳೆಯರಿದ್ದಾರೆ.
ಕಿನ್ನಾಳ ಪಂಚಾಯತಿಯ 25 ಸದಸ್ಯರಲ್ಲಿ 13 ಜನನು ಮಹಿಳೆಯರೇ ಇದ್ದಾರೆ.
ಎಲ್ಲರೂ ಒಟ್ಟಾಗಿ ಶೌಚಾಲಯ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಿರುವುದರಿಂದ ಈ ಪ್ರಶಸ್ತಿ ಲಭಿಸಿದೆ ಎಂದರು.
ಹಂಗಾಗಿ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಮಹಿಳೆಯರಿಗೆ ಗುರುತಿಸಿರೋದ್ರಿಂದ ಇದು ಒಂದು ಅಂತ ಅಲ್ಲ, ಫಸ್ಟ್ನಾಗ ಮೊದಲಾಗಿದ್ದನ ಮಹಿಳೆಯರಿಗೆ ಜಾಸ್ತಿ ಅಧಿಕಾರವನ್ನು ಹಂಚಿಕೆ ಇರೋದ್ರಿಂದ ಹಂಗಾಗಿ ಈ ದೃಷ್ಟಿಯಿಂದ ಪ್ರಶಸ್ತಿ ಕೊಟ್ಟಿರ್ಬೋದು ಅಂತ ನಮ್ಮ ಭಾವನೆ.
ಕಂಪ್ಯೂಟರ್ ತರಬೇತಿ ಪಡೆಯುತ್ತಿರುವ ಶಾರದಾ, ಗಣಕ ತರಬೇತಿ ನೀಡುವ ಕೇಂದ್ರ ಉತ್ತಮವಾಗಿದ್ದು, ತರಬೇತಿ ನೀಡುವ ಶಿಕ್ಷಕಿ ಎಲ್ಲರೊಂದಿಗೆ ಹೊಂದಿಕೊಂಡು ವಿವಿಧ ಕೌಶಲ್ಯಗಳನ್ನು ಹೇಳಿಕೊಡುತ್ತಿದ್ದಾರೆ ಎಂದರು.
ಮಹಿಳೆಯರಿಗೆ ಇದು ತುಂಬಾ ಅಂದ್ರೆ ತುಂಬಾನೇ ಅನುಕೂಲ ಆಗಿದೆ. ಇದರಿಂದ ಸಾಮಾಜಿಕ ಜಾಲತಾಣದ ಬಗ್ಗೆ ಎಲ್ಲಾನು ಇಲ್ಲೇ ನಮ್ಗೆ ಆ ವಿಷಯದ ಬಗ್ಗೆ ಪರಿಚಯ ಮಾಡಿಕೊಡ್ತಿದ್ದಾರೆ.
ಗ್ರಾಮಸ್ಥೆ ಕಾಚಾವಲಿ, ಮೂಲಭೂತ ಸೌಕರ್ಯಗಳು ಎಲ್ಲ ಮಹಿಳೆಯರಿಗೆ ಸಿಗುವಂತಾಗಿದೆ.
ಕೊಟ್ಟಿದ್ದಾರೆ.
ಮಹಿಳೆಯರು ಯಾವುದರಲ್ಲೂ ಕಡಿಮೆ ಇಲ್ಲ ಎನ್ನುವುದಕ್ಕೆ ನಮ್ಮ ಗ್ರಾಮವೇ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
ಕಡೆಯಿಂದ ಹೆಮ್ಮೆ ತಂದಿರತಕ್ಕಂಥ ಸಂಗತಿ ಆಗಿರ್ಬೋದು. ಮಹಿಳಾ ಗ್ರಾಮ ಸ್ನೇಹಿ ಅವಾರ್ಡ್ ಯಾಕೆ ತಂದಿದ್ದಾರೆ ಅಂದ್ರೆ ಸರ್, ಎಲ್ಲಾ ರಂಗದಲ್ಲೂ ಮಹಿಳೆಯರಿಗೆ ವಿಶೇಷ ಆದ್ಯತೆಯನ್ನು ನೀಡಿರ್ತಕ್ಕಂಥ ಕಿನ್ನಾಳ ಗ್ರಾಮ ಪಂಚಾಯತಿ.
ಗಣಕ ತರಬೇತುದಾರರಾದ ಬಿ ಹುಸೇನಿ, ಈ ಗ್ರಾಮಕ್ಕೆ 2 ಪ್ರಶಸ್ತಿಗಳು ಲಭಿಸಿವೆ.
ಸಿಗಲಿ ಅನ್ನೋ ಕಾರಣ
ಡಿಜಿಟಲ್ ಕಂಪ್ಯೂಟರ್ ಶಿಕ್ಷಣ ಇಂದು ಪ್ರತಿಯೊಬ್ಬ ಮಹಿಳೆಗೆ ಅತ್ಯವಶ್ಯಕವಾಗಿದೆ. ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಸೈಬರ್ ಅಪರಾಧವನ್ನು ತಡೆಯಲು ಪ್ರತಿಯೊಬ್ಬರೂ ಗಣಕ ಶಿಕ್ಷಣ ಪಡೆಯಬೇಕು ಎಂದರು.
ಡಿಜಿಟಲ್ ಸಾಕ್ಷರತೆ ಪ್ರೋಗ್ರಾಮನ್ನು ನಡೆಸಿಕೊಡ್ತಾ ಇದ್ದೀವಿ.
ಹೀಗಾಗಿ ಮಹಿಳೆಯರೆಲ್ಲ
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ವೇತಾ, ಈ ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿರುವುದರಿಂದ ಇನ್ನೂ ಹೆಚ್ಚಿನ ಕೆಲಸ ಮಾಡಲು ಉತ್ತೇಜನ ದೊರೆತಿದೆ ಎಂದು ಹೇಳಿದರು.
ಕೇಂದ್ರ ಸರ್ಕಾರ ನ್ಯಾಷನಲ್ ಅವಾರ್ಡ್ ಕೊಟ್ಟಿರೋದ್ರಿಂದ, ಮಹಿಳೆಯರನ್ನು ಗುರುತಿಸಿರುವುದರಿಂದ ಬಹಳ ಖುಷಿ ಅನಿಸಿದೆ.
ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ರತ್ನಂ ಪಾಂಡೆ, ಈ ಪ್ರಶಸ್ತಿ ಲಭಿಸಿದ ಕಲ್ಯಾಣ ಕರ್ನಾಟಕದ ಮೊದಲ ಗ್ರಾಮ ಪಂಚಾಯಿತಿ ಇದಾಗಿದೆ. ಗ್ರಾಮ ಪಂಚಾಯಿತಿಯು ವಿವಿಧ ಸಂಘಟನೆಗಳು ಹಾಗೂ ಪಂಚಾಯಿತಿ ಮುಖಂಡರು ಒಟ್ಟಾಗಿ ಕೆಲಸ ಮಾಡುತ್ತಿರುವುದರಿಂದ ಈ ಪ್ರಶಸ್ತಿ ಲಭಿಸಿದೆ ಎಂದರು.
PDO ಇರಲಿ, ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇರಲಿ, ಉಪಾಧ್ಯಕ್ಷ ಇರಲಿ, ಸದಸ್ಯ ಇರಲಿ, ಎಲ್ಲ ಸೇರಿ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ಉದ್ಯೋಗ ಖಾತ್ರಿ ನಮ್ಮ ಯೋಜನೆಯಲ್ಲಿ ಕೂಡ ಜಾಸ್ತಿ ಮಹಿಳೆಯರಲ್ಲಿ ಕೆಲಸ ನಾವು ಕೊಡ್ತಾ ಇದ್ದೀವಿ.